ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ.ಎ ಇತಿಹಾಸದಲ್ಲಿ ಬ್ಲಾಕ್ 2ರಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದು ಅಂತ ನೋಡಿಕೊಂಡು ಅದರ ವಿವರಣೆಯನ್ನು ಕೂಡ ತಿಳ್ಕೊಳ್ಳುವ. ಈಗಾಗಲೇ ನಾವು ಬ್ಲಾಕ್ 1ರಲ್ಲಿ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳ ವಿವರಣೆಗಳನ್ನು ತಿಳ್ಕೊಂಡಿದ್ದೇವೆ. ಅದನ್ನು ನಾನು ಪ್ಲೇಲಿಸ್ಟಲ್ಲಿ ಕೂಡ ಹಾಕಿದ್ದೇನೆ. ನಿಮ್ಮ ಸಮಯಾವಕಾಶದಲ್ಲಿ ನಿಮಗೆ ಫ್ರೀ ಇದ್ದಾಗ ಅದನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ನೀವು ದ್ವಿತೀಯ ಬಿ.ಎ ವಿದ್ಯಾರ್ಥಿಗಳಾಗಿದ್ದರೆ, ನಿಮಗೆ ಇತಿಹಾಸ ವಿಷಯ ಇದ್ದರೆ ಅದನ್ನು ನೋಡ್ಕೊಳ್ಳಿ, ಪ್ಲೇಲಿಸ್ಟಲ್ಲಿದೆ. ಇವತ್ತು ಬ್ಲಾಕ್ 2ರಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಘಟಕ 7ರಿಂದ ಬ್ಲಾಕ್ 2ರಲ್ಲಿ ಆರಂಭವಾಗುವಂಥದ್ದು, ಬ್ಲಾಕ್ 2 ಆರಂಭವಾಗುವಂಥದ್ದು. ಇದನ್ನು ನಾವು ಕಳೆದ ವಿಡಿಯೋದಲ್ಲಿ ಮನ್ಸಬ್ದಾರಿ ಪದ್ಧತಿಯ ಬಗ್ಗೆ ತಿಳ್ಕೊಂಡಿದ್ದೆವು. ಮನ್ಸಬ್ದಾರಿ ಪದ್ಧತಿ ಎನ್ನುವಂಥದ್ದು 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಅಂದರೆ ಅದು ಒಂದು ಮೊಘಲರ ಸೈನಿಕ ವ್ಯವಸ್ಥೆಯನ್ನೇ ಮನ್ಸಬ್ದಾರಿ ವ್ಯವಸ್ಥೆ ಅಂತ ಕರಿತಾ ಇದ್ರು. ದೆಹಲಿ ಸುಲ್ತಾನರ ಕಾಲದಲ್ಲಿಯೇ ಈ ಒಂದು ವ್ಯವಸ್ಥೆಯ ಸುಳಿಗಳು ನಾವು ಕಾಣ್ತೇವೆ. ಶೇರ್ ಶಹ ಸೂರನು ಕೂಡ ಆ ಸೈನ್ಯದಲ್ಲಿ ಒಂದು ರೀತಿಯ ಶ್ರೇಣಿಯನ್ನು ಕೂಡ ಸ್ಥಾಪಿಸ್ತಾ ಇದ್ದ. 1000 ಸೈನಿಕರು, 2000 ಸೈನಿಕರು, ಹೀಗೆ ಹೆಚ್ಚು ಸೈನಿಕರನ್ನು ಹೊಂದಿರುವಂತಹ ಒಂದು ಸೈನಿಕರಿಗೆ ತರಬೇತಿಯನ್ನು ಕೊಡುವಂಥದ್ದು. ಅದಕ್ಕೆ ಮುಖ್ಯವಾಗಿ ಒಬ್ಬ ಮನ್ಸಬ್ದಾರರು ಅಂತ ಇರ್ತಾಯಿದ್ರು. ಯಾರಲ್ಲಿ ಹೆಚ್ಚು ಸೈನಿಕರು ಇರ್ತಾ ಇತ್ತು ಅವರನ್ನು ರಾಜರು ನೇಮಕವನ್ನು ಮಾಡುವಂತಹ ಪದ್ಧತಿಯೆಲ್ಲ ಇತ್ತು. ಅದು ಒಂದು ಸೈನಿಕ ವ್ಯವಸ್ಥೆಯನ್ನು ಮನ್ಸಬ್ದಾರಿ ವ್ಯವಸ್ಥೆ ಅಂತ ಕರೆಯುವಂಥದ್ದು. ಅದರ ಬಗ್ಗೆ ನೀವು ಬರಿತಾ ಹೋದ್ರಾಯಿತು. ಇನ್ನು ಘಟಕ 2ಕ್ಕೆ ಬಂದಾಗ ಅಲ್ಲಿ ಬಂದಿರುವಂಥ ಮುಖ್ಯವಾದ ಪ್ರಶ್ನೆ ಯಾವುದು ಅಂತ ನೋಡುವ. ಇಲ್ಲಿ ಯಾವುದೂ ಇಲ್ಲ. ಇನ್ನು ಘಟಕ 9ರಲ್ಲಿ ಮುಖ್ಯವಾದ ಪ್ರಶ್ನೆಗಳನ್ನಷ್ಟೇ ನೋಡ್ಕೊಂಡು ಹೋಗಿ ಅದನ್ನು ಕಲೀರಿ ಆರಂಭದಲ್ಲಿ. ಇನ್ನೂ ಸಮಯಾವಕಾಶ ಇದ್ದಾಗ ಉಳಿದಿರುವಂಥದ್ದನ್ನು ಕೂಡ ನೋಡ್ಕೊಳ್ಳಿ. ಘಟಕ 10ರಲ್ಲಿ ಪರ್ಷಿಯನ್ ಸಾಹಿತ್ಯಗಳು, ಯಾವುದೆಲ್ಲ ಸಾಹಿತ್ಯಗಳಿದೆ, ಮೊಘಲರ ಕಾಲದ ಸಾಂಸ್ಕೃತಿಕ ಸಾಹಿತ್ಯ ಕಲೆಗಳು ಒಂದು. ಇಲ್ಲಿ ಮೊಘಲರ ಕಾಲದಲ್ಲಿ ಅಪಾರವಾದ ವೈವಿಧ್ಯಮಯ ಸಾಹಿತ್ಯ ಕೂಡ ಇತ್ತು. ಮೊಘಲರ ಸುಲ್ತಾನರಾದ ಬಾಬರ್, ಹುಮಾಯೂನ್, ಜಹಂಗೀರ್ ಸಾಹಿತ್ಯ ಕ್ಷೇತ್ರಕ್ಕೆ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಅಲ್ಲದೆ ಅವರು ಕೂಡ ಸ್ವತಃ ವಿದ್ವಾಂಸರು ಕೂಡ ಆಗಿದ್ದಾರೆ. ಅಕ್ಬರ್, ಶಹಜಾನ್ ವಿದ್ವಾಂಸರಾಗಿರದಿದ್ದರೂ ಕೂಡ ಸಾಹಿತ್ಯ ಕ್ಷೇತ್ರಕ್ಕೆ ತುಂಬಾ ಪ್ರೋತ್ಸಾಹವನ್ನು ಕೊಟ್ಟಿದ್ದರು. ತುಂಬಾ ರಾಜರು ನೀವು ನೋಡಿರ್ಬೋದು ಅಥವಾ ಈ ಒಂದು ಕತೆಗಳಲ್ಲಿ ನೀವು ಕೇಳಿರ್ಬೋದು. ತುಂಬ ರಾಜರು ಏನು ಮಾಡ್ತಾಯಿದ್ರು, ಪ್ರೋತ್ಸಾಹ ಮಾಡ್ತಾಯಿದ್ರು ಸಾಹಿತ್ಯಕ್ಕೆ, ವಿದ್ವಾಂಸಕ್ಕೆ, ಅದಕ್ಕೆಲ್ಲ ಅವರು ತುಂಬಾ ಪ್ರೋತ್ಸಾಹ ನೀಡ್ತಾಯಿದ್ರು.
ಹಿಂದಿ, ಉರ್ದು, ಪರ್ಷಿಯನ್, ಅರೇಬಿಕ್, ಸಂಸ್ಕೃತ ಭಾಷೆಗಳಲ್ಲೂ ಕೂಡ, ಪ್ರಾದೇಶಿಕ ಭಾಷೆಗಳಾದಂತಹ ಮರಾಠಿ, ಬೆಂಗಾಲಿ ಭಾಷೆಗಳಲ್ಲೂ ಕೂಡ ಅಪಾರ ಸಂಖ್ಯೆಯ ಸಾಹಿತ್ಯವು ಕೂಡ ಇತ್ತು. ಅವರು ಎಷ್ಟೊಂದು ಪ್ರೋತ್ಸಾಹವನ್ನು ಮಾಡ್ತಾಯಿದ್ರು ಅಂತ ಹೇಳಿದರೆ, ಬರವಣಿಗೆ ಇರ್ಬೋದು, ಶಿಲ್ಪಕಲೆ, ಚಿತ್ರಕಲೆ, ಸಂಗೀತ, ನೃತ್ಯ ಮೊದಲಾದ ಲಲಿತ ಕಲೆಗಳಿಗೂ ಕೂಡ ಬೆಳವಣಿಗೆ ಅವರು ತುಂಬ ಕೊಡುಗೆ ಕೊಟ್ಟಿದ್ದಾರೆ. ಇದರೊಂದಿಗೆ ವಿದ್ಯಾಭ್ಯಾಸಕ್ಕೂ ಕೂಡ ಮೊಘಲರು ಹೆಚ್ಚಿನ ಪ್ರೋತ್ಸಾಹವನ್ನು ನೀಡ್ತಾಯಿದ್ರು. ಸ್ತ್ರೀಯರ ವಿದ್ಯಾಭ್ಯಾಸಕ್ಕೂ ಕೂಡ ವಿಶೇಷವನ್ನು ಗಮನವನ್ನು ಅವರು ಕೊಟ್ಟಿದ್ದಾರೆ. ವಿದ್ಯಾಭ್ಯಾಸಕ್ಕಾಗಿ ಮದರಸ, ಮಸೀದಿಗಳನ್ನು ಕೂಡ ಹೆಚ್ಚು ಸಂಖ್ಯೆಯಲ್ಲಿ ನಿರ್ಮಿಸಿದ್ದಾರೆ. ಕಲಿಕಾ ಕೇಂದ್ರಗಳನ್ನೆಲ್ಲ ಅವರು ತೆರೆದಿದ್ದಾರೆ. ವ್ಯಾಕರಣ, ಭೂಗೋಳಶಾಸ್ತ್ರ, ತತ್ವಶಾಸ್ತ್ರ, ಧರ್ಮಶಾಸ್ತ್ರ, ಇತಿಹಾಸ, ಗಣಿತ ಈ ರೀತಿಯಾಗಿ ಎಲ್ಲ ವಿಷಯಗಳನ್ನು ಕೂಡ ಬೋಧಿಸ್ತಾ ಇದ್ದರು. ವಿದ್ಯೆಯನ್ನು ಕಲಿಸುವುದು ಹಾಗೂ ವಿದ್ಯಾಕೇಂದ್ರಗಳನ್ನು ಸ್ಥಾಪಿಸುವುದು ಪವಿತ್ರ ಕಾರ್ಯವೆಂದು ಮೊಘಲ್ ದೊರೆಗಳು ವಿದ್ಯಾರ್ಥಿಗಳಿಂದ ಯಾವುದೇ ಶುಲ್ಕವನ್ನು ತೆಗೆದುಕೊಳ್ತಾ ಇರಲಿಲ್ಲ. ಮೊಘಲರ ಆಳ್ವಿಕೆಗೆ ಸಮ್ಮಿಶ್ರ ಸಂಸ್ಕೃತಿಗೆ ಅವಕಾಶ ಕೂಡ ಇತ್ತು. ಮೊಘಲ್ ದೊರೆಗಳ ಧಾರ್ಮಿಕ ಉದಾರತೆ ಮತ್ತು ಸಹನೆಗಳು ಸಾಂಸ್ಕೃತಿಕ ಬೆಳವಣಿಗೆ ಕಾರಣವಾದವು. ಇನ್ನು ಪರ್ಷಿಯನ್ ಸಾಹಿತ್ಯ ಮಾಡಿದರು, ಹಿಂದಿ ಸಾಹಿತ್ಯ ಇತ್ತು, ಉರ್ದು ಸಾಹಿತ್ಯ, ಅರೇಬಿಕ್ ಸಾಹಿತ್ಯ, ಸಂಸ್ಕೃತ ಸಾಹಿತ್ಯ, ಪ್ರಾದೇಶಿಕ ಭಾಷೆಗಳ ಸಾಹಿತ್ಯವನ್ನು ಕೂಡ ಮಾಡಿದ್ದಾರೆ. ಇದು ಮೊಘಲ್ ಕಾಲರ ಸಾಹಿತ್ಯದ ಕೊಡುಗೆಗಳಾಗಿ ನಾವು ಬರಿತಾ ಹೋಗಬೇಕಾಗ್ತದೆ. ಮೊಘಲರ ಕಾಲದ ಸಾಹಿತ್ಯದ ಕೊಡುಗೆಗಳು ಯಾವುದು ಅಂತ ಹೇಳಿದಾಗ ನಾವು ಅವುಗಳನ್ನೆಲ್ಲ ಬರೀಬೇಕು. ಚಿತ್ರಕಲೆ ಇರ್ಬೋದು, ಸಂಗೀತ, ನೃತ್ಯ, ಅದನ್ನೆಲ್ಲ ಲಲಿತ ಕಲೆಗಳನ್ನೆಲ್ಲ ಕೂಡ ಅದರಲ್ಲಿ ಸೇರಿಸಬೇಕು. ಇನ್ನು 5 ಅಂಕಕ್ಕೆ ಒಂದು ಬಂದಿರುವಂಥ ಮುಖ್ಯವಾದ ಪ್ರಶ್ನೆ ಸ್ತ್ರೀ ಶಿಕ್ಷಣದ ಬಗ್ಗೆ ಕೇಳಿದ್ದಾರೆ. ಈ 5 ಅಂಕಕ್ಕೆ ಬಂದಾಗ ನೀವು ಸಾಧಾರಣವಾಗಿ 1 ಪುಟದಿಂದ 1.5 ಪುಟದಷ್ಟು ನೀವು ಉತ್ತರವನ್ನು ಬರೆಯಿರಿ. 10 ಅಂಕಕ್ಕೆ ಬಂದಾಗ 3ರಿಂದ 4 ಪುಟದಷ್ಟು, 15 ಅಂಕಕ್ಕೆ ಬಂದಾಗ 4ರಿಂದ 5 ಪುಟದಷ್ಟು ಬರೀರಿ. ಇಲ್ಲಿ ಸ್ತ್ರೀ ಶಿಕ್ಷಣವನ್ನು ಕೇಳಿದ್ದಾರೆ. ಮೊಘಲರ ಕಾಲದಲ್ಲಿ ಸ್ತ್ರೀ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ಇರಲಿಲ್ಲ. ಆದರೂ ಕೂಡ ಶ್ರೀಮಂತ ಹೆಣ್ಣು ಮಕ್ಕಳಿಗೆ ಮನೆ ಪಾಠ ಕೊಡಿಸಲಾಗ್ತಾ ಇತ್ತು. ಮೊಘಲರ ಕಾಲದಲ್ಲಿ ಉನ್ನತ ಶಿಕ್ಷಣ ಪಡೆದ ಕೆಲವು ಅರಸು ಮನೆತನದ ಮಹಿಳೆಯರೆಂದರೆ ಹುಮಾಯೂನ್ನ ಸೋದರಿ ಗುಲ್ ಬದನ್ ಬೇಗಂ ಅವಳು. ಹುಮಾಯೂನ್ ನಾಮ ಎಂಬ ಗ್ರಂಥವನ್ನು ಕೂಡ ಅವಳು ರಚಿಸಿದ್ದಳು. ಇವಳು ಅಕ್ಬರನ ತಾಯಿಯಾದ ಹಮೀದಾ ಬಾನು ಬೇಗಂ ಸುಶಿಕ್ಷಿತ ಮಹಿಳೆ ಎಂದು ತನ್ನ ಗ್ರಂಥದಲ್ಲಿ ನಮೂದಿಸಿದ್ದಾಳೆ. ಮಹನ್ ಅನಾಗಾ, ಸಲೀಮಾ, ಸುಲ್ತಾನ ಬೇಗಂ, ನೂರ್ಜಹಾನ್, ಮುಮ್ತಾಜ್ ಮಹಲ್ ಉನ್ನತ ಶಿಕ್ಷಣ ಪಡೆದ ಇತರ ಮಹಿಳೆಯರಾಗಿದ್ದರು. ರಾಜಕೀಯ ಮತ್ತು ಸಾಂಸ್ಕೃತಿಕ ಕ್ಷೇತ್ರದಲ್ಲಿಯೂ ಕೂಡ ಆಸಕ್ತಿಯನ್ನು ಹೊಂದಿದ್ದವರಾಗಿದ್ದರು. ಮನ್ಸ್ರೇಡರನ್ ಪ್ರಕಾರ ಅಕ್ಬರ್ ಹೆಚ್ಚಿನ ಪ್ರೋತ್ಸಾಹವನ್ನು ಮಹಿಳೆಯ ಶಿಕ್ಷಣಕ್ಕೆ ನೀಡಿದನು. ಸ್ತ್ರೀಯರನ್ನು ಪ್ರತ್ಯೇಕವಾಗಿ ಇರಿಸುವುದು ಅಂದಿನ ಕಟ್ಟುನಿಟ್ಟಾದ ಒಂದು ಪದ್ಧತಿಯಾಗಿತ್ತು. ತಮ್ಮ ಅಧ್ಯಯನವನ್ನು ಪ್ರತ್ಯೇಕವಾಗಿ ಮುಂದುವರಿಸಬೇಕಾಗಿತ್ತು. ಮಧ್ಯಕಾಲೀನ ಇತಿಹಾಸದಲ್ಲಿ ಈ ರೀತಿಯಾದ ಮಹಿಳೆಯರ ಶಿಕ್ಷಣ ಪದ್ಧತಿಯನ್ನು ಗಮನಿಸಬಹುದು. ಶಹಜಹಾನನ ಮಗಳಾದ ಜಹಾನಾ ಬೇಗಂ, ಔರಂಗಜೇಬನ ಮಗಳಾದ ಜೇಬ್ ಉನ್ನೀಸ್ ವಿಶಿಷ್ಟ ಖ್ಯಾತಿ ಪಡೆದಿದ್ದ ಕವಿಯತ್ರಿಯರಾಗಿದ್ದರು. ಸಲೀಮಾ ಸುಲ್ತಾನ ಮತ್ತು ಜೇಬ್ ಉನ್ ನಿಸಾ ತಮ್ಮದೇ ಆದ ಗ್ರಂಥಾಲಯವನ್ನು ಕೂಡ ಹೊಂದಿದ್ದರು ಹಾಗೂ ವಿದ್ವಾಂಸರಿಗೆ ಪ್ರೋತ್ಸಾಹವನ್ನು ಕೂಡ ಕೊಡ್ತಾಯಿದ್ರು. ಆಗಿನ ಕಾಲದಲ್ಲಿ ಸ್ತ್ರೀಯರಿಗೆ ಧಾರ್ಮಿಕ ಮತ್ತು ಸಾಹಿತ್ಯ ಶಿಕ್ಷಣವನ್ನು ನೀಡ್ತಾ ಇದ್ದರು. ಸಾಮಾನ್ಯ ವರ್ಗದ ಮಹಿಳೆಯರು ಶಿಕ್ಷಣದಿಂದ ವಂಚಿತರಾಗಿದ್ದರು. ರಾಜರ ಮಕ್ಕಳಿಗೆ ಶಿಕ್ಷಣ ಎಲ್ಲ ಸಿಗ್ತಾ ಇತ್ತು. ಆದರೆ ಸಾಮಾನ್ಯ ವರ್ಗದ ಮಹಿಳೆಯರಿಗೆ ಶಿಕ್ಷಣ ಇರ್ತಿರಲಿಲ್ಲ. ಶಿಕ್ಷಣದಿಂದ ಅವರು ವಂಚಿತರಾಗಿದ್ದರು. ಇನ್ನು ಬರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಇದು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಗುರುತನ್ನು ಹಾಕ್ಕೊಂಡಿರುವಂತಹ ಪ್ರಶ್ನೆಗಳಾಗಿದೆ. ನಿಮಗೆ ಹಳೆಯ ಪ್ರಶ್ನೆ ಪತ್ರಿಕೆಗಳು ಸಿಕ್ಕಿದರೆ ಅದನ್ನು ನೋಡಿಕೊಂಡು ಗುರುತನ್ನು ಹಾಕ್ಕೊಳ್ಳಿ, ಅಥವಾ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ಓಲ್ಡ್ ಕ್ವಶನ್ ಪೇಪರ್ಸ್ ಅಂತ ಹಾಕಿದರೆ ಅಲ್ಲಿಯೂ ಕೂಡ ಸಿಗ್ತದೆ. ಅದರಲ್ಲಿ ಕೂಡ ನೋಡಿಕೊಂಡು ಗುರುತನ್ನು ಹಾಕ್ಕೊಳ್ಳಿ. ಮುಖ್ಯವಾದಂಥ ಪ್ರಶ್ನೆಗಳನ್ನು ಮೊದಲು ಓದ್ಕೊಂಡು ನಂತರ ಉಳಿದಿರುವಂತಹ ಪ್ರಶ್ನೆಗಳನ್ನು ಕೂಡ ಓದ್ಕೊಳ್ಬೋದು. ಇನ್ನು ಸೂಫಿ ಸಂತರ ಬಗ್ಗೆ ಪ್ರಶ್ನೆಗಳು ಬರ್ತದೆ. ಸೂಫಿ ಪಂಥದ ತತ್ವಗಳು ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಸೂಫಿ ಪಂಥದ ತತ್ವಗಳು, ಅಲ್ಲಿ ಅವರಿಗೆ ಅವರದೇ ಆದ ಕೆಲವೊಂದು ತತ್ವಗಳಿವೆ. ಅದು ಏನು ಅಂತ ಹೇಳ್ತಾ ಹೋಗ್ತೇನೆ. ಈ ಪಾಯಿಂಟ್ಸ್ಗಳನ್ನೇ ಬರೆದು ಆ ಪಾಯಿಂಟ್ಸನ್ನು ನಿಮಗೆ ಅರ್ಥ ಆದ ರೀತಿಯಲ್ಲಿ ವಿವರಿಸ್ತಾ ಹೋಗಿ ಸ್ನೇಹಿತರೆ. ಸೂಫಿ ಪಂಥ ಏಕದೇವರಾಧನೆಯನ್ನು ನಂಬಿಕೆಯನ್ನು ಹೊಂದಿದ್ದರು. ಸೂಫಿ ಪಂಥ ಏಕದೇವತಾರಾಧನೆಯನ್ನು ನಂಬಿಕೆಯನ್ನು ಹೊಂದಿದ್ದರು. 2, ಎಲ್ಲ ಜೀವಿಗಳು ಮತ್ತು ಸರ್ವಸ್ವವು ದೇವರ ಭಾಗವೆಂದು ಭಾವಿಸಿತ್ತು. ಎಲ್ಲ ಜೀವಿಗಳು ಮತ್ತು ಸರ್ವಸ್ವವು ದೇವರ ಭಾಗವೆಂದು ಭಾವಿಸಿತ್ತು. 3, ದೇವರನ್ನು ಪ್ರೀತಿಸುವುದನ್ನು ಹೊರತುಪಡಿಸಿ ಸರ್ವಸ್ವವನ್ನು ತ್ಯಜಿಸುವುದರ ಮೂಲಕ ದೇವರನ್ನು ಕಾಣಬಹುದು. ಮೂರನೇ ಪಾಯಿಂಟ್, ದೇವರನ್ನು ಪ್ರೀತಿಸುವುದನ್ನು ಹೊರತುಪಡಿಸಿ ಸರ್ವಸ್ವವನ್ನು ತ್ಯಜಿಸುವುದರ ಮೂಲಕ ದೇವರನ್ನು ಕಾಣಬಹುದು. 4, ದೇವರು ಈ ಲೋಕದ ಸೃಷ್ಟಿಕರ್ತ. ದೇವರು ಈ ಲೋಕದ ಸೃಷ್ಟಿಕರ್ತ. 5, ಮೂರ್ತಿ ಪೂಜೆಯನ್ನು ಯಾವುದೇ ರೂಪದಲ್ಲೂ ಆದರೂ ಪುರಸ್ಕರಿಸಲಿಲ್ಲ. ಮೂರ್ತಿ ಪೂಜೆಯನ್ನು ಅವರು ಪುರಸ್ಕರಿಸಲಿಲ್ಲ. 6, ದೇವರು ದಯಾಳು, ಹಾಗಾಗಿ ದೇವರಲ್ಲಿ ನಮ್ಮ ಆತ್ಮಗಳು ಒಂದಾಗಬೇಕೆಂದು ಬೋಧಿಸಿದರು. ದೇವರು ದಯಾಳು, ಹಾಗಾಗಿ ದೇವರಲ್ಲಿ ನಮ್ಮ ಆತ್ಮಗಳು ಒಂದಾಗಬೇಕೆಂದು ಬೋಧಿಸಿದರು. ಒಟ್ಟು 10 ತತ್ವಗಳನ್ನು ನಾವು ಕಾಣಬಹುದು. 7ನೇ ತತ್ವಗಳು ಸೂಫಿ ಪಂಥದ ತತ್ವಗಳು. ದೇವರನ್ನು ಸ್ಮರಿಸಲು ಸಂಗೀತವನ್ನು ಸಾಧನವಾಗಿ ಮಾಡಿಕೊಂಡರು.
ಏಳನೇ ಪಾಯಿಂಟ್, ದೇವರನ್ನು ಸ್ಮರಿಸಲು ಸಂಗೀತವನ್ನು ಸಾಧನವಾಗಿ ಮಾಡಿಕೊಂಡರು. 8, ಮನುಷ್ಯ ಜೀವಿಯ ಪ್ರಥಮ ಶತ್ರು ಆಸೆ ಎಂದು ಭಾವಿಸಲಾಗಿತ್ತು. ಹಾಗಾಗಿ ಆಸೆಯನ್ನು ತ್ಯಜಿಸುವಂತೆ ನಿರ್ದೇಶಿಸಲಾಗಿತ್ತು. ಮನುಷ್ಯ ಜೀವಿಯ ಪ್ರಥಮ ಶತ್ರು ಆಸೆ ಎಂದು ಭಾವಿಸಲಾಗಿತ್ತು. ಹಾಗಾಗಿ ಆಸೆಯನ್ನು ತ್ಯಜಿಸುವಂತೆ ನಿರ್ದೇಶಿಸಿದರು. 9, ಪಿರ್ ಎಂದು ಕರೆಯಲ್ಪಡುತ್ತಿದ್ದ ಗುರುವಿನಲ್ಲಿ ನಂಬಿಕೆಯನ್ನು ಹೊಂದಿದ್ದರು. ಪಿರ್ನ ಆಶೀರ್ವಾದ ಇಲ್ಲದೆ ನಾವು ಈ ಲೋಕದಲ್ಲಿ ಏನನ್ನೂ ಸಾಧಿಸಲು ಸಾಧ್ಯವಿಲ್ಲವೆಂದು ಮತ್ತು ಗುರುಗಳಿಗೆ ಶರಣಾಗುವುದು ಒಂದೇ ಮಾರ್ಗವೆಂದು ಬೋಧಿಸಿದ್ದರು. 10, ಹಿಂದೂ ಸನ್ಯಾಸಿಗಳಂತೆ ಸೂಫಿಗಳು ಅರಣ್ಯಗಳಲ್ಲಿ ವಾಸವಾಗಿರದೆ ನಗರಗಳಲ್ಲಿ ವಾಸವಾಗಿದ್ದರು. ಹಿಂದೂ ಸನ್ಯಾಸಿಗಳಂತೆ ಸೂಫಿಗಳು ಅರಣ್ಯಗಳಲ್ಲಿ ವಾಸವಾಗಿರದೆ ನಗರಗಳಲ್ಲಿ ವಾಸವಾಗಿದ್ದರು. ಸಾಮಾಜಿಕ ಸಮಾನತೆ ಮತ್ತು ಸಾಮರಸ್ಯದ ಭಾವನೆಗಳನ್ನು ಜನರಿಗೆ ಮನವರಿಕೆ ಮಾಡಿಕೊಡುತ್ತಿದ್ದರು. ಸಾಮಾಜಿಕ ಸಮಾನತೆ ಮತ್ತು ಸಾಮರಸ್ಯದ ಭಾವನೆಗಳನ್ನು ಜನರಿಗೆ ಮನವರಿಕೆ ಮಾಡಿಕೊಡ್ತಾ ಇದ್ದರು. ಇವಿಷ್ಟು ಸೂಫಿ ಪಂಥದ ತತ್ವಗಳಾಗಿದೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಓದ್ಕೊಳ್ಳಿ ಸ್ನೇಹಿತರೆ. ಇನ್ನು ಘಟಕ 13ರಲ್ಲಿ ಬಂದಾಗ ಇಲ್ಲಿ ನಾವು ಓದ್ಕೊಳ್ಳುವಂತಹ ಪ್ರಶ್ನೆಗಳು ಯಾವುದಿದೆ? ಇನ್ನು ಶಿವಾಜಿಯ ಸಾಧನೆ. ಶಿವಾಜಿಯ ಸಾಧನೆ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಶಿವಾಜಿಯ ಆಡಳಿತ 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಶಿವಾಜಿಯ ಆಡಳಿತ ಬಗ್ಗೆ ತಿಳಿಸಿ ಎನ್ನುವಂಥದ್ದು. ಅದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿತಾ ಹೋಗುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು. ಇಲ್ಲೀಗ ನಾವು ಬ್ಲಾಕ್ 2ರಲ್ಲಿ ನೋಡ್ತಾ ಹೋದೆವು. ಬ್ಲಾಕ್ 2ರಲ್ಲಿ ಮನ್ಸಬ್ದಾರಿ ಪದ್ಧತಿ ಇರ್ಬೋದು, ಸ್ತ್ರೀ ಶಿಕ್ಷಣ, ಮೊಘಲ್ ಕಾಲದ ಸಾಹಿತ್ಯಗಳು, ಹಾಗೆ ಸೂಫಿ ಪಂಥದ ತತ್ವಗಳನ್ನು ತಿಳ್ಕೊಂಡೆವು. ಇಲ್ಲಿಗೆ ಬ್ಲಾಕ್ 2ರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ನಾವು ತಿಳ್ಕೊಂಡೆವು. ಇನ್ನು ಬರುವಂತಹ ಒಂದು ಪ್ರಶ್ನೆಗಳು ಬ್ಲಾಕ್ 3ರಿಂದ. ಬ್ಲಾಕ್ 3ರಲ್ಲಿ ನಾವು ಓದ್ಕೊಳ್ಳೇಬೇಕಾಗಿರುವಂಥದ್ದು ಶಿವಾಜಿಯ ಆಡಳಿತ, ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಹಾಗೆಯೇ ಬಾಲಾಜಿ ವಿಶ್ವನಾಥನ ಸಾಧನೆಗಳು ಕೂಡ ಇಂಪಾರ್ಟೆಂಟ್, ಬಾಲಾಜಿ ಬಾಜಿರಾಯನ ಸಾಧನೆಗಳು ಕೂಡ. ಈ ಮೂರು ರಾಜರ ಒಂದು ಆಡಳಿತ 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆಗಳು. ಬ್ಲಾಕ್ 3ರಲ್ಲಿ ನಾವು ಆ ಮೂರು ರಾಜರ ಆಡಳಿತದ ಬಗ್ಗೆ ತಿಳಿತಾ ಹೋಗುವ ಸ್ನೇಹಿತರೆ. ಧನ್ಯವಾದಗಳು.